Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಸಂಕೇಶ್ವರದಲ್ಲಿರುವ ಹಿರಣ್ಯಕೇಶಿ ನದಿಗೆ ಪ್ರವಾಹ ಬಂದ ಹಿನ್ನೆಲೆಯಲ್ಲಿ ಇಂದು ಚಿಕ್ಕೋಡಿ ಸಂಸದೆ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರು ಭೇಟಿ ನೀಡಿದರು. ನದಿಗಲ್ಲಿರುವ ಮುಸ್ತಾಕ್ ಮಕಾಂದಾರ್, ಅಲ್ಪಸಂಖ್ಯಾತರ ವಿಭಾಗದ ಬ್ಲಾಕ್ ಉಪಾಧ್ಯಕ್ಷರು ಸಂಕೇಶ್ವರ್ ಇವರ ಮನೆಗೆ ಭೇಟಿ ನೀಡಿ, ನಳದ ನೀರಿನ ಬಿಲ್ಲುಗಳು ಹೆಚ್ಚಿಗೆ ಬರುತ್ತಾ ಇವೆ, ವಿದ್ಯುತ್ ಸಂಪರ್ಕಕ್ಕಾಗಿ TC ಸಮಸ್ಯೆ ಇರುತ್ತದೆ, ಅದಲ್ಲದೆ ಹಿರಣ್ಯಕೇಶಿ ನದಿಯನ್ನು ಸ್ವಚ್ಛ ಮಾಡುವ ಕುರಿತು ಅವರು ಮನವಿಯನ್ನು ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ನದಿಗಲ್ಲಿಯ ಮಹಿಳೆಯರು, ಮಹಿಳಾ ಸ್ವಸಹಾಯ ಸಂಘದ ಪದಾಧಿಕಾರಿಗಳು, ಸದಸ್ಯರು, ಮುಸ್ತಾಕ್ ಮಕಾಂದಾರ್ ಅವರ ಕುಟುಂಬದವರು ಈ ಒಂದು ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರಿಗೆ ಮನವಿ ಸಲ್ಲಿಸಿದರು. ಈ ಒಂದು ವಿಶೇಷವಾಗಿ ಮುಸ್ತಾಕ್ ಮಕಾಂದಾರ್ ಇವರ ಮನೆಗೆ ಪ್ರಪ್ರಥಮವಾಗಿ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರು ಭೇಟಿ ನೀಡಿದ್ದು ವಿಶೇಷ. TEJ PRABHU NEWS, Sankeshwar.
ನಾವು ನಿಮ್ಮ ಊರವ್ರು.
ತಡ್ಕೊಂಡು ಒಂದ್ ಜರ, ಒಂದ್ ಜರ ಹಂಗೆ ಕೊಂಡು.
ಸರ್ಕಾರ ಪರ್ಮಿಷನ್ ಹಾಕಕ್ ಕೊಟ್ಟಿದೆ. ಯಾರಿಗೆ ಮತ್ತೆ ಟ್ಯಾಕ್ಸ್ ಹಾಕ್ತಿದ್ರು ಯಾರು ಒಯ್ತಾರ? ಇದು ವರ್ಷ ನೀರಾಗ ಯಾರು ತುಂಬ್ತಾವ್ರಿ? ಇದಾವ ಆ ಮನ್ಯಾಗ ನಾವು ಸೇಫ್ಟಿ ಇರ್ತೇವ್ರಿ. ನೀರಿನಾಗ ಬರತ್ತಾರ. ಮತ್ತೆ ಅದು ಉಸುಕ್ ತಗದ್ರೆ ನಾವು
ಉದಾರ ಒಳಗೆ ಬರ್ರಿ. ಬರ್ರಿ ಬರ್ರಿ. ಉದಾರ.